ನಮಸ್ಕಾರ. ರಕ್ಷಾಬಂಧನ ಇದು ಬರೀ ನೂಲಿನ ಹಬ್ಬವಲ್ಲ ಹೊರತು ಸಹೋದರಿಯರೊಂದಿಗೆ ರಾಖಿಯನ್ನು ಕಟ್ಟಿಸಿಕೊಂತ ಪ್ರತಿಯೊಬ್ಬ ಸಹೋದರನು ತನ್ನ ಸಹೋದರಿಗೆ ತನ್ನ ಪ್ರಾಣವನ್ನಾದರೂ ಪಣಕ್ಕಿಟ್ಟು ರಕ್ಷಣೆ ನೀಡುವಂಥ ಹಬ್ಬವಾಗಿರುವಂಥದ್ದು ಈ ರಕ್ಷಾಬಂಧನ. ಸಹೋದರಿ ಹೇಳ್ತಾಳೆ, ನಿನ್ನನ್ನು ಬಿಟ್ಟರೆ ಇನ್ಯಾರು ನನ್ನನ್ನು ರಕ್ಷಿಸಲು ಸಾಧ್ಯವಿಲ್ಲ ಅಣ್ಣ, ಹಾಗಾಗಿ ನೀನು ನನ್ನ ಯಾವಾಗಲೂ ರಕ್ಷಿಸಲು ಸಿದ್ಧನಾಗಿರು ಅಂತೇಳಿ ಅಣ್ಣನ ಕೈಗೆ ಅಥವಾ ಸಹೋದರನ ಕೈಗೆ ಕಟ್ಟಿರ್ತಕ್ಕಂಥ ಏಕೈಕ ಕಂಕಣವೇ ಈ ಒಂದು ರಕ್ಷಾಬಂಧನದ ಈ ರಕ್ಷೆ ಅಥವಾ ರಾಖಿ ಎಂದು ನಾವು ಕರೆಯುವಂಥ ಒಂದು ಸಂಕೇತವಾಗಿರುವಂಥದ್ದು. ಇದು ರಕ್ಷಾಬಂಧನದ ಒಂದು ಅಣ್ಣ ತಂಗಿ ಸಂಬಂಧ ವಿಷಯ ಆಗಿರುವಂಥದ್ದು. ಇನ್ನು ಹಾಗಾದರೆ ರಕ್ಷಾಬಂಧನ ಇದು ಹಿಂದಿನಿಂದ ಪೌರಾಣಿಕವಾಗಿ ಹೆಂಗೆ ಬಂತು ಅಂತ ತಿಳಿಯೋದಾದರೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಎಲ್ಲ ಅಪ್ಡೇಟ್ಗಳನ್ನು ಬೇಗನೆ ವೀಕ್ಷಿಸಿ ಅಂತ ಹೇಳ್ತಾ ಮುಂದೆ ನೋಡಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಕ್ಷಾಬಂಧನ ಈ ಒಂದು ಹಬ್ಬದ ಪುರಾಣಿಕ ಕಥೆಯನ್ನು ನಾವು ತಿಳ್ಕೋಬೇಕಾದ್ರೆ, ಹಿಂದೂ ಪುರಾಣದಲ್ಲಿ ಶ್ರೀಕೃಷ್ಣ, ದ್ರೌಪದಿ ಮತ್ತು ಶಿಶುಪಾಲ ಮತ್ತು ಶಿಶುಪಾಲನ ಒಂದು ಕತೆ ನಿಮ್ಮ ಮುಂದೆ ಬರುವಂಥದ್ದು. ಅದೇನಪ್ಪ ಅಂತ ಹೇಳಿದರೆ, ಅಂದು ಶ್ರೀಕೃಷ್ಣನು ಶಿಶುಪಾಲನ ತಾಯಿಗೆ ನೀಡಿರ್ತಕ್ಕಂಥ ಪ್ರಮಾಣದ ಕಥೆಯಾಗಿರುವಂಥದ್ದು ಈ ಒಂದು ಪೌರಾಣಿಕ ಹಿನ್ನೆಲೆಯ ಒಂದು ಮಾಹಿತಿ. ಒಂದು ದಿನ ಪಾಂಡವರು ರಾಜಸೂಯಾಗವನ್ನು ಮಾಡಲು ನಿರ್ಧಾರ ಮಾಡಿರ್ತಾರೆ. ಆಗ ಅಗ್ರಸ್ಥಾನ ಕೊಟ್ಟು ಅಗ್ರಸ್ಥಾನದಲ್ಲಿ ಪೂಜೆ ಮಾಡಲಿಕ್ಕೆ ಶ್ರೀಕೃಷ್ಣನನ್ನು ಆಯ್ಕೆ ಮಾಡ್ಕೊಳ್ತಾರೆ ಪಾಂಡವರು. ಆಗ ರಾಜನಾದ ಶಿಶುಪಾಲ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಶ್ರೀಕೃಷ್ಣನ ನೋಡಿ ನಕ್ಕು ಅವನನ್ನು ಶ್ರೀಕೃಷ್ಣನನ್ನು ನಿಂದಿಸಿಬಿಡ್ತಾನೆ. ಏನು ಮಾಡೋದು, ಅಸಹ್ಯ ಮಾಡಿಬಿಡ್ತಾನೆ. ಆಗ ಶ್ರೀಕೃಷ್ಣ ಏನು ಮಾಡ್ತಾನೆ ಅಂತ ಹೇಳಿದರೆ, ಶ್ರೀಕೃಷ್ಣ ಶಿಶುಪಾಲನ ತಾಯಿಗೆ ನೀಡಿರ್ತಕ್ಕಂಥ ವಚನದಂತೆ ಶಿಶುಪಾಲನನ್ನು 100 ತಪ್ಪು ಮಾಡುವವರಿಗೆ ಮಾತ್ರ ಸುಮ್ಮನಿರ್ತಾನೆ. ಅನಂತರ 101ನೇ ತಪ್ಪು ಇದು ಮಾಡಿರ್ತಾನೆ. ಏನಪ್ಪ ಅಂತ ಹೇಳಿದ್ರೆ ಶ್ರೀಕೃಷ್ಣನನ್ನು ನಿಂದಿಸಿಬಿಟ್ಟಿರ್ತಾನೆ. ಆಗ ಶ್ರೀಕೃಷ್ಣ 101ನೇ ತಪ್ಪಿನ ಶಾಪವಾಗಿ ಶ್ರೀಕೃಷ್ಣನನ್ನು ಸಂಹಾರ ಮಾಡ್ತಾನೆ. ಯಾವುದರಿಂದ ಸಂಹಾರ ಮಾಡ್ತಾನೆ ಅಂತ ಹೇಳಿದರೆ, ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಯಾರನ್ನು ಈ ಶಿಶುಪಾಲನನ್ನು ಸಂಹಾರವನ್ನು ಮಾಡ್ತಾನೆ. ಆಗ ಶಿಶುಪಾಲನನ್ನು ಸಂಹಾರ ಮಾಡುವಾಗ ಶ್ರೀಕೃಷ್ಣನ ಬೆರಳಿಗೆ ಗಾಯ ಉಂಟಾಗುವಂಥದ್ದು. ಆಗ ಅದನ್ನು ನೋಡಿರ್ತಕ್ಕಂಥ ದ್ರೌಪದಿ ಏನು ಮಾಡ್ತಾಳಪ್ಪ ಅಂತ ಹೇಳಿದರೆ, ತಕ್ಷಣವೇ ಬಂದು ಕೃಷ್ಣನ ನೋಡಿ ಅತ್ತು ತನ್ನ ಸೀರೆಯಿಂದ ಶ್ರೀಕೃಷ್ಣನ ಒಂದು ಕೈಬೆರಳಿನ ಗಾಯವನ್ನು ಇದು ಮಾಡ್ತಾಳೆ. ವಾಸಿ ಮಾಡಲು ತನ್ನ ಸೀರೆಯನ್ನು ಹರಿದು ಶ್ರೀಕೃಷ್ಣನ ಕೈಗಳಿಗೆ ಕಟ್ತಾಳೆ. ಆ ಕೈಗಳನ್ನು ಶ್ರೀಕೃಷ್ಣ ಕಟ್ಟಿದಂತಹ ಸೀರೆಯ ತುಂಡನ್ನು ಶ್ರೀಕೃಷ್ಣ ಏನಪ್ಪ ಅಂತ ತಿಳ್ಕೊತಾರೆ ಅಂತ ಹೇಳಿದರೆ, ಇದು ಬರೀ ನನ್ನ ಸಹೋದರಿಯ ಸೀರೆಯ ತುಂಡಲ್ಲ, ಇದು ನನ್ನ ಸಹೋದರಿ ನನಗೆ ಕಟ್ಟಿರ್ತಕ್ಕಂಥ ಒಂದು ರಕ್ಷೆ. ನನ್ನ ಸಹೋದರಿ ನನಗೆ ಯಾವಾಗ ರಕ್ಷಣೆ ಆಗಿದ್ದಳು, ನಾನು ಅವಳಿಗೂ ಕೂಡ ರಕ್ಷಣೆ ಆಗಿರಬೇಕು ಅಂಥೇಳಿ ಶ್ರೀಕೃಷ್ಣ ಅಂದಿಗೆ ಮನದಲ್ಲಿ ಮನದಟ್ಟು ಮಾಡ್ಕೊತಾನೆ. ಅದನ್ನು ತಿಳಿದುಕೊಂಡಿರ್ತಕ್ಕಂಥ ದ್ರೌಪದಿಯು ಸಹ ಶ್ರೀಕೃಷ್ಣನ ಮನದಲ್ಲಿ ನೆನೆಸ್ಕೊತಾ ಇರ್ತಾಳೆ. ಒಂದಿನ ದ್ರೌಪದಿ ಕೌರವರ ಆಸ್ಥಾನದಲ್ಲಿ ಕೌರವರು ದ್ರೌಪದಿಯನ್ನು ಮಾನಭಂಗ ಮಾಡ್ತಾ ಇರ್ತಾರೆ. ಅದನ್ನು ತಿಳಿದಿರ್ತಕ್ಕಂಥ ಶ್ರೀಕೃಷ್ಣ ದ್ರೌಪದಿಯ ಸೀರೆಯನ್ನು ಕಟ್ಟಿರ್ತಾಳೆ ಶ್ರೀಕೃಷ್ಣನಿಗೆ, ಅದೇ ಸೀರೆಯ ತುಂಡಿನಿಂದ ದ್ರೌಪದಿಯ ಮಾನವನ್ನು ಕಾಪಾಡ್ತಾನೆ ಅಂತ ಹೇಳಿದರೆ ಇದು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಣ್ಣ ತಂಗಿ ಸಂಬಂಧ ಹೇಗಿರಬೇಕು ಅಂತ ಹೇಳಿ. ಸ್ನೇಹಿತರೆ, ಬರೀ ರಕ್ಷೆಯನ್ನು ಕಟ್ಟಿಸ್ಕೊಂಡ್ರೆ ಸಾಲದು, ಪ್ರಸ್ತುತ ದಿನಗಳಲ್ಲಿ ಅದನ್ನು ಅರಿತುಕೊಂಡು ನಾವು ನಡೆಯುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಅಂದು ಶ್ರೀಕೃಷ್ಣ ಮಾಡಿದ ಕರ್ತವ್ಯವನ್ನು ನಾವು ಇಂದು ಮಾಡಬೇಕಾಗಿದೆ ಸ್ನೇಹಿತರೆ. ಹಾಗೆಯೇ ಒಡ ಹುಟ್ಟಿದವನು ಮಾತ್ರ ತಂಗಿ, ಸಹೋದರಿ, ಅಕ್ಕ ಅಂತ ಕರೆಯೋದಲ್ಲ, ಒಡ ಹುಟ್ಟಿದವಳನ್ನ ಮಾತ್ರ ಕರೆಯುವಂಥದ್ದಲ್ಲ. ಅಂಗಳದಲ್ಲಿ ಈ ಇಂದಿನ ದಿನಮಾನಗಳಲ್ಲಿ ಅಂಗಳದಲ್ಲಿ ಆಡ್ತಿರ್ತಕ್ಕಂಥ ಮಗುವಿಗೂ ಕೂಡ ತಂಗಿ ಅಂತ ಕರೆಯೋದಿಲ್ಲ ಯಾರು. ಯಾಕಪ್ಪ ಅಂತ ಹೇಳಿದ್ರೆ, ಒಂದು ಹೆಣ್ಣು ಅಂಗಳದಲ್ಲಿ ಆಡ್ತಾ ಇದೆ ಅಂದ್ರೆ ಆ ಹೆಣ್ಣು ಮಗಳನ್ನು ನೋಡುವಂಥ ದೃಷ್ಟಿಯೇ ಬೇರೆ ಆಗಿದೆ ಸ್ನೇಹಿತರೆ. ಇನ್ನೊಬ್ಬ ಮನೆ ಹೆಣ್ಣನ್ನು ನಾವು ಆ ರೀತಿ ನೋಡುವ ಮೊದಲು ನಮ್ಮ ಮನೆ ಹೆಣ್ಣನ್ನು ನಾವು ನೋಡುವಂಥದ್ದು ಭಾಳ ಉತ್ತಮವಾಗಿರುವಂಥದ್ದು. ನಾವು ಸಮಾಜದಲ್ಲಿ ಒಂದು ಮಟ್ಟಕ್ಕೆ ಇರಬೇಕಾದ್ರೆ ಮೊದಲು ನಮ್ಮ ಮನೆಯ ಹೆಣ್ಣನ್ನು ರಕ್ಷಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಮರ್ಯಾದೆ ಗೌರವವನ್ನು ಸಲ್ಲಿಸ್ತೇವೋ, ಇನ್ನೊಂದು ಮನೆಯ ಹೆಣ್ಣು ಮಗಳಿಗೆ ಕೂಡ ಅದೇ ರೀತಿಯಾಗಿ ಗೌರವ ಮರ್ಯಾದೆ ಸಲ್ಲಿಸುವಂಥದ್ದು ಒಂದು ಉತ್ತಮ ಸಮಾಜದ ಉತ್ತಮ ನಾಗರಿಕನ ಲಕ್ಷಣವಾಗಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಈ ರಕ್ಷಾಬಂಧನ ಹಬ್ಬದಲ್ಲಿ ತನ್ನ ಮನೆಯ ಸುತ್ತಮುತ್ತಲಿರ್ತಕ್ಕಂಥ ಒಂದು ಚಿಕ್ಕ ಹೆಣ್ಣು ಮಗುವಿನಿಂದ ಹಿಡಿದು ದೊಡ್ಡ ತಾಯಿಯವರೆಗೂ ಸಹ ನಾವು ಅವ್ರ ಕೈಯಲ್ಲಿ ರಕ್ಷೆಯನ್ನು ಕಟ್ಟಿಸ್ಕೊಳ್ಬೇಕಾಗಿರುವಂಥದ್ದು. ಯಾಕಂತ ಹೇಳಿದರೆ, ರಕ್ಷೆಯನ್ನು ಯಾವಾಗ ನಾವು ಕಟ್ಟಿಸ್ಕೊಳ್ತೇವೋ ಆವಾಗ ಅವರ ಮೇಲಿರ್ತಕ್ಕಂಥ ಕಾಮದ ದೃಷ್ಟಿ ನಮಗೆ ಹೋಗುವಂಥದ್ದು ಅಂಥೇಳಿ. ಇದಿಷ್ಟು ಒಂದು ರಕ್ಷೆಯ ಬಗ್ಗೆ ಒಂದು ಚಿಕ್ಕದಾದ ಒಂದು ಸ್ವಲ್ಪ ತಿಳಿದಿರ್ತಕ್ಕಂಥ ಒಂದು ಮಾಹಿತಿಯಾಗಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವುದೇ ತಪ್ಪು ಆಗಿದ್ದರೆ ಕ್ಷಮಿಸಿ. ಇನ್ನು ಮುಂದಿನ ದಿನಮಾನಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನು ಮುಂದಿನ ವೀಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ನನಗೆ ಯಾವಾಗಲೂ ನಿಮ್ಮ ಈ ರೀತಿ ಇದೇ ರೀತಿಯ ಸಪೋರ್ಟ್ ಬೇಕಂತ ಹೇಳ್ತೇನೆ. ಇದಿಷ್ಟು ರಕ್ಷೆಯ ಬಗ್ಗೆ ವಿಡಿಯೋ ಆಗಿತ್ತು. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್. ರಕ್ಷಾ ಬಂಧನ.